ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ ಸುಂದರವಾದ ಲೇಡೀಸ್ ಹ್ಯಾಂಡ್ ಬ್ಯಾಗ್ ಹೊಲಿಯೋದು ಅಂತ ತೋರಿಸಿಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪುಟ್ಟದಾಗಿ, ಆದರೆ ತುಂಬ ಎಲಿಗೆಂಟಾಗಿದೆ. ನೋಡಿ ಇದ್ರ ಹೊಲಿಯೋದು ಹೇಗಂತ ನೋಡೋಣ. ಇದಕ್ಕೆ ನಾನು ಒಂದು ಪೀಸ್ ಬಟ್ಟೆ ಕ್ವಿಲ್ಟೆಡ್ ತೊಗೊಂಡಿದ್ದೀನಿ. ಮಧ್ಯ ಕ್ಯಾನ್ವಾಸ್ ಇಟ್ಟು ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಕೆಳಗಡೆ ಲೈನಿಂಗ್ ಇಟ್ಟು ಹೊಲಿದಿದ್ದೇನೆ. ನೋಡಿ ಇದರ 19 ಇಂಚು, ಅಗಲ 9.5 ಇಂಚಿದೆ. ಹಾಗೆ ಇದಕ್ಕೆ ಸೈಡಿಗೆ ಕೂಡಿಸ್ಲಿಕ್ಕಂತ ಎರಡು ಕ್ವಿಲ್ಟೆಡ್ ಚಿಕ್ಕ ಬಟ್ಟೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಉದ್ದ 5 ಇಂಚಿದೆ, ಅಗಲ 4 ಇಂಚಿದೆ. ಹಾಗೆ ನೋಡಿ ಇದು ಆಮೇಲೆ ಜಿಪ್ ಕೂಡಿಸ್ಲಿಕ್ಕೆ, ಮೇನ್ ಜಿಪ್ ಕೂಡಿಸ್ಲಿಕ್ಕೆ ಅಂತ ಒಂದು ಪಟ್ಟಿ ರೆಡಿ ಮಾಡಿ ಇಟ್ಕೊಂಡು, ಇದು 14 ಇಂಚು 4 ಇಂಚು ಅಗಲ ಇದೆ. ಇದ್ರ ಮಧ್ಯೆ ಕಟ್ ಮಾಡಿ ಅಲ್ಲಿ ಜಿಪ್ ಕೂಡಿಸ್ತೀನಿ ಈ ಥರ. ನೋಡಿ ಇದು ದೊಡ್ಡ ಜಿಪ್ ತೊಗೊಂಡಿದ್ದೀನಿ ನಾನು, 1.5 ಇಂಚಿಂದು. ಹಾಗೆ ಇನ್ನರ್ ಪಾಕೆಟ್ ಮಾಡಲಿಕ್ಕೆ ಅಂತ ಒಂದು ಬಟ್ಟೆ ತೊಗೊಂಡಿದ್ದೀನಿ, ಅದು ಡಬಲ್ ಫೋಲ್ಡ್ ಇಟ್ಕೊಂಡಿದ್ದೀನಿ. ಅದಕ್ಕೂ ಹೀಗೆ ಕಟ್ ಮಾಡಿ ಮೇಲೆ ಒಂದು 1.5 ಇಂಚಿಗೆ ಅಲ್ಲಿ ಜಿಪ್ ಕೂಡಿಸ್ತೀನಿ. ಇದು 9.5 ಇಂಚ್ ಆಗಲ್ಲ, 7 ಇಂಚ್ ಉದ್ದ ಇದೆ. ನೋಡಿ ಎರಡು ಜಿಪ್ಪಿಗೂ ಒಂದೊಂದು ರನ್ನರ್ ತೊಗೊಂಡಿದ್ದೀನಿ. ಹಾಗೆ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ 21 ಇಂಚಿದೆ, ಹಾಗೆ ಅಗಲ 1 ಇಂಚಿದೆ. ಈಗ ನಾನು ಮೊದಲು ನೋಡಿ ಇದು ಮೇನು ಬ್ಯಾಗಿನ ಬಟ್ಟೆನ ಸರಿ ಮಧ್ಯ ಮಡ್ಚ್ಕೊಂಡು ಮಿಡ್ಲ್ ಪಾಯಿಂಟ್ ಏನು ನಾಚ್ ಮಾಡ್ಕೊಳ್ತೀನಿ ಎರಡು ಕಡೆ. ಈ ಹಾಗೆ ಚಿಕ್ಕ ಪೀಸನ್ನು ಮಧ್ಯೆ ಸರಿ ಮಡ್ಚ್ಕೊಂಡು ಕೆಳಭಾಗಕ್ಕೆ ಒಂದು ಸ್ವಲ್ಪ ರೌಂಡ್ ಶೇಪ್ ಕೊಡ್ತೀನಿ. ಹಾಗೆ ಅದನ್ನು ಇನ್ನೊಂದು ಪೀಸ್ನ ಮೇಲೆ ಇಟ್ಕೊಂಡು ಆ ಪೀಸಿಗೂ ಹೀಗೆ ರೌಂಡ್ ಶೇಪ್ ಕೊಟ್ಟು ಕಟ್ ಮಾಡ್ತೀನಿ. ನೋಡಿ ಈ ಥರ ಬಂತು. ಈಗ ಇದನ್ನು ಮಧ್ಯ ಮುಡ್ಚ್ಕೊಂಡು ಇದರದ್ದು ಮಿಡ್ಲು ಪಾಯಿಂಟ್ ತೆಗಿತೀನಿ. ಹೀಗೆ ಮೇನ್ ಬಟ್ಟೆದು ಮತ್ತು ಈ ಬಟ್ಟೆ ತುಂಡ ಹೀಗೆ ಮಿಡ್ಲ್ ಪಾಯಿಂಟ್ ಮಿಡ್ಲ್ ಪಾಯಿಂಟ್ ಸೇರುವಂಗೆ ಅಲ್ಲಿ ಇಟ್ಕೊಂಡು ನಾನು ಆಮೇಲೆ ಎರಡು ಜಾಯಿಂಟ್ ಮಾಡ್ತೀನಿ. ನೋಡಿ ಅದನ್ನು ಇಟ್ಟು ನೋಡಿ ಅದರ ಮೇಲೆ ಯಾವುದಾದ್ರೂ ಒಂದು ಸೈಡು ಒಂದು ಇನ್ನರ್ ಪಾಕೆಟ್ ಕೊಡಿಸ್ತೀನಿ. ನೋಡಿ ಹೀಗೆ ಮಧ್ಯೆ ಕಟ್ ಮಾಡಿಕೊಂಡು, ಇದು ನಾನು ತಿಳುವ ಬಟ್ಟೆ ಆಗಿದ್ದಕ್ಕೆ ಸುತ್ತಲೂ ಮೊದಲು ಹೊಲಿಗೆ ಹಾಕ್ಕೋತೀನಿ. ಹೊಲಿಗೆ ಹಾಕ್ಕೊಂಡು ಮಧ್ಯೆ ಜಿಪ್ ಇಟ್ಟು ಹೊಲ್ಕೊಂಡು ಬರ್ತೀನಿ. ಹಾಗೆ ಇದು ಮೇನ್ ಜಿಪ್ಪಿನ ಇದು ನೋಡಿ ಪಟ್ಟಿಯ ಸರಿ ಮಧ್ಯ ಗುರ್ತ ಹಾಕಿ ಗೆರೆ ಹಾಕ್ಕೊಂಡು ಅಲ್ಲಿ ಕಟ್ ಮಾಡಿಕೊಂಡು ಅದ್ರ ಮಧ್ಯ ಜಿಪ್ ಕೂಡಿಸ್ತೀನಿ.
ಹೀಗೆ ಜಿಪ್ಪಿಟ್ಟು ಆಮೇಲೆ ರನ್ನರ್ ಹಾಕ್ಕೊಳ್ತೀನಿ. ಈಗ ಇದು ನೋಡಿ, ಬ್ಯಾಗಿನ ಮೇನ್ ಬಟ್ಟೆ ತೊಗೊಂಡು ಅದಕ್ಕೆ ಪಿನಪ್ ಮಾಡ್ಕೊಳ್ತೀನಿ, ಸರಿ ಮಡ್ಚ್ಕೊಂಡು. ಹಾಗೆ ಮೇಲ್ಗಡೆ ಸ್ವಲ್ಪ ರೌಂಡ್ ಶೇಪ್ ಕೊಟ್ಟು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಇದು ಈ ಥರ ನೋಡಿ, ಎರಡು ಕಡೆ ಕಟ್ ಮಾಡಿಕೊಂಡೆ, ಈ ಥರ ಶೇಪ್ ಬಂತು. ಈಗ ನಾವು ಮೊದಲಿಗೆ ನೋಡಿ ಜಿಪ್ಪು ಎರಡು ಕೂಡಿಸ್ಕೊಬಂದೆ. ಹಾಗೆ ಇದು ಸೈಡಿಗೆ ಜಿಪ್ಪಿನ ಬಟ್ಟೆ ಇದಾಗಬಾರ್ದಂತ ಕೆಳಗಡೆ ಪೈಪಿಂಗ್ ಕೊಟ್ಟು ನೀಟು ಫಿನಿಶ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ನೀವು ತೋರಿಸ್ದಾಗೆ ಇದು ಇನ್ನರ್ ಪಾಕೆಟು ಕೂಡಿಸ್ಕೊಂಬಂದೆ. ಹಾಗೆ ಸೈಡಿನ ಬಟ್ಟೆ ಏನೋ ಒಂದು ಬಟ್ಟೆ ಇಟ್ಟಿದ್ನಲ್ಲ ಸೈಡಿಂದು, ಅದನ್ನು ಕೂಡಿಸ್ಕೊಂಬಂದೆ. ಈಗ ಅದನ್ನು ನೋಡಿ ಹೀಗೆ ತಗೊಂಡು ತಿರ್ಸಿ ತಗೊಂಡು ಇಲ್ಲಿ ಸ್ಟಿಚ್ ಹಾಕ್ತೀನಿ. ಹಾಗೆ ಮೇಲ್ಗಡೆ ಒಂದು ಕಾಲು ಇಂಚಾಗುವಷ್ಟು, ಆಮೇಲೆ ಜಿಪ್ಪಿನ ಪಟ್ಟಿ ಕೂಡಿಸ್ಲಿಕ್ಕಂತ ಸ್ವಲ್ಪ ಜಾಗ ಬಿಟ್ಕೊಂಡು ಹೊಲ್ಕೊಂಡು ಬರ್ತೀನಿ. ಎರಡೂ ಕಡೆ ಹೀಗೆ ಜಾಯಿಂಟ್ ಮಾಡಬೇಕು. ನೋಡಿ, ಪಿನಪ್ ಮಾಡ್ಕೊಂಡಿದ್ದೀನಿ. ಹೀಗೆ ಎರಡೂ ಕಡೆ ಸೈಡಿನ ಪೀಸು ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ಹಾಗೆ ಬೆಲ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದು ನೋಡಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮಿಡ್ಲು ಪಾಯಿಂಟಿನ ಆ ಕಡೆ 2 ಇಂಚು ಈ ಕಡೆ 2 ಇಂಚಿಗೆ ಗುರ್ತ ಹಾಕ್ಕೊಂಡು ಬೆಲ್ಟ್ ಹೊಲ್ಕೊಬರ್ತೀನಿ. ಬೆಲ್ಟು ನನಗೆ ಇದು ಚಿಕ್ಕ ಬ್ಯಾಗ್ ಅಲ್ವಾ, ಬೆಲ್ಟ್ ಸ್ವಲ್ಪ ಜಾಸ್ತಿ ಉದ್ದ ಅನ್ನಿಸ್ತು, ಅದ್ರ ಕಟ್ ಮಾಡಿ 18 ಇಂಚಿಗೆ ರೆಡ್ಯೂಸ್ ಮಾಡಿಕೊಂಡೆ. ನೋಡಿ, 18 ಇಂಚಿದೆ. ನೋಡಿ, ಈಗ ಸೈಡಿನ ಪೀಸು ಕೂಡಿಸ್ಕೊಬಂದೆ, ಹಾಗೆ ಜಿಪ್ಪು ಕೂಡಿಸ್ಕೊಂಡು ಬಂದೆ, ಕರೆಕ್ಟ್ ಬಂತು ಎಲ್ಲ. ನೋಡಿ, ಈ ಥರ ಶೇಪ್ ಬಂತು. ಈಗ ನಾನು ಜಿಪ್ ಕೂಡಿಸಿ ಏನು ಪಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದ್ರ ಜಾಯಿಂಟ್ ಮಾಡ್ತೀನಿ. ನೋಡಿ, ಇದು ಹೀಗೆ ಮೇನ್ ಫ್ಯಾಬ್ರಿಕ್ ಒಂದು ಕಡೆ ನೋಡಿ ಹೀಗೆ ಪಿನಪ್ ಮಾಡಿಕೊಂಡು ಇದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಕೊಂಡು ಪಿನಪ್ ಮಾಡಿಕೊಂಡು ಮೊದಲು ಇದರ ಅಳತೆ ತೆಗೆದು ನೋಡಬೇಕು. ಒಮ್ಮೊಮ್ಮೆ ಕಮ್ಮಿ ಬೀಳುತ್ತೆ, ಒಮ್ಮೊಮ್ಮೆ ಹೆಚ್ಚಾಗುತ್ತೆ. ನೋಡಿ, ಹೀಗೆ ನಿಧಾನವಾಗಿ ಹೀಗೆ ನೋಡಿ ಎರಡನ್ನು ಕೂಡಿಸ್ತಾ ಕೂಡಿಸ್ತಾ ಕೈಯಿಂದ ಜೋಡಿಸ್ತಾ ಮತ್ತೊಂದು ತುದಿ ತನಕ ತರಬೇಕು. ಒಂದು ಅಳತೆ ಸರಿ ಇದೆಯೋ ನೋಡ್ಕೋಬೇಕು. ನನಗೆ ಒಂಚೂರು ಇದು ಪಟ್ಟಿ ಕಮ್ಮಿ ಆಯಿತು, 15 ಇಂಚು ತೊಗೊಂಡ್ರೆ ಸರಿ ಆಗ್ತಿತ್ತು, ನಾನು 14 ಇಂಚು ತೊಗೊಬಿಟ್ಟೆ. ಈಗ ಅದಕ್ಕೂ ಉಪಾಯ ಇದೆ. ನಾನು ಈಗ ಬ್ಯಾಗಿನ ಮೇನ್ ಏನಿದೆಯಲ್ಲ ಇದರ ಒಂಚೂರು ಮೇಲ್ಗಡೆ ಕಟ್ ಮಾಡಿಕೊಂಡು ಸಣ್ಣ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮೇಲ್ಗಡೆ ಒಂಚೂರು ಕಟ್ ಮಾಡಿ ತೆಕ್ಕೊಳ್ತೀನಿ.
ಎಲ್ಲ ಕಡೆ ಕಟ್ ಮಾಡಿ ಸ್ವಲ್ಪ ನೀಟಾಗಿ ರೌಂಡ್ ಶೇಪು ಏನಾಗುತ್ತಲ್ಲ ಅಲ್ಲೂ ಇನ್ನೊಂಚೂರು ಕಟ್ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಕಟ್ ಮಾಡಿಕೊಂಡು ಈಗ ಮತ್ತೆ ಪಟ್ಟಿ ಹಿಡಿದು ನೋಡ್ತೀನಿ. ನೋಡಿ, ಈಗ ಕರೆಕ್ಟ್ ಬಂತು ಪಟ್ಟಿ. ಈಗ ಅದನ್ನು ಎರಡು ಕಡೆ ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ಹೀಗೆ ತೊಗೊಂಡು ನೋಡಿ, ಮತ್ತೊಂದು ಕಡೆ ಬರುತ್ತೆ, ಎರಡೂ ಕಡೆ ಜಾಯಿಂಟ್ ಮಾಡಿ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಹಾಗೆ ಹೊಲ್ಕೊಂಡು ಬಂದೆ ನೋಡಿ, ನೀಟಾಗಿ ಬಂತು. ಈಗ ಇದೆಲ್ಲ ದಾರ ಇರುತ್ತಲ್ಲ, ಹಾಗಾಗಿ ಅದು ಫೈನಲ್ಲು ಸುತ್ತಲೂ ಹೀಗೆ ಪೈಪಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 1.5 ಇಂಚಿನ ಸ್ಟ್ರಿಪ್ಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪೈಪಿಂಗ್ ಕೊಡಲಿಕ್ಕಂತ. ಹಾಗೆ ಸುತ್ತಲೂ ನೋಡಿ ಹೀಗೆ ಇಟ್ಟು ಒಂದು ಕಡೆ ಇಟ್ಟು ಹೊಲಿದು ಇನ್ನೊಂದು ಕಡೆ ಮಡಚಿ ಡಬಲ್ ಫೋಲ್ಡ್ ಮಾಡಿಕೊಂಡು ಹೊಲ್ಕೊಂಡು ಬರ್ತೀನಿ. ನೋಡಿ, ನೀಟಾಗಿ ಹೊಲ್ಕೊಬಂದೆ ಅಂತೂ. ಈಗ ಬ್ಯಾಗು ಸೀದಾ ಮಾಡೋಣ. ನೋಡಿ, ಕೈಗಳೆಲ್ಲ ಹಾಕಿ ಕಾರ್ನರೆಲ್ಲ ಕೈ ಹಾಕಿ ನೀಟಾಗಿ ಓಪನ್ ಮಾಡ್ಕೊತೀನಿ. ನೋಡಿ, ಒಳ್ಳೆ ಸ್ಪೇಸಿಯಸ್ ಆಗಿದೆ. ಇನ್ನರ್ ಪಾಕೆಟು ನಾವು ಮೊಬೈಲು ದುಡ್ಡು ಎಲ್ಲ ಇಟ್ಕೋಬೋದು. ಚಿಕ್ಕ ಚಿಕ್ಕ ಫಂಕ್ಷನ್ನಿಗೆ ಮಾರ್ಕೆಟ್ಗೆ ತೊಗೊಂಡು ಹೋಗ್ಬೋದು. ನೋಡಿ, ಫೈನಲ್ ಪ್ರಾಡಕ್ಟು 7 ಇಂಚು ಉದ್ದ 9 ಇಂಚ್ ಅಗಲ ಇದೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್. ನೋಡಿ, ಎಷ್ಟು ಚಂದದ ಪರ್ಸ್ ತಯಾರಿ, ನೀವು ಹೊಲಿದು ನೋಡಿ.